ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷ ನಮತಾಂ ಕಾಮಧೇನು. shree Guru Raghavendra swamy ಎಲ್ಲರನ್ನ ಕಾಪಾಡಪ್ಪ ತಂದೆ, ಎಲ್ಲರಿಗೂ ಒಳ್ಳೆಯದನ್ನು ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಟೊಮೊಟೊ ಇದೆ. ಓಕೆ, ಟೊಮೊಟೊ ಇದನ್ನೇ ಬಿಡ್ತೀನಿ. ಓಕೆ, ಎಲ್ಲ ಟೊಮೊಟೊನ ಎರಡು ಸೈಡ್ ಬೆನ್ನಿಸ್ಕೊಳೋಣ. ಎರಡು ಸೈಡ್ ಬೆನ್ಸಿದ್ರೆ ಚೆನ್ನಾಗಿರುತ್ತೆ, ಆಯಿತಾ? ಇವಾಗ ಒಂದು ಡ್ರಾಪ್ ಎಣ್ಣೆ ಹಾಕೋಣ. ಓಕೆ, ಸ್ಲೈಸಸ್ ಒಂದು ಡ್ರಾಪ್ ಎಣ್ಣೆ ಹಾಕಿ ಬೇಯಿಸ್ಕೋಬೇಕು. ಈ ಒಂದು ವೆರಿ ಟೇಸ್ಟಿ ಆಗಿರುತ್ತೆ, ಇದು ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಓಕೆ, ಸಾಕಿಷ್ಟು. ಎರಡು ಸೈಡು ಚೆನ್ನಾಗಿ ಬೆಂದಿದೆ, ತುಂಬ ಸ್ಮೂತ್ ಆಗಬೇಕು. ಉಪ್ಪೆಲ್ಲ ಏನು ಹಾಕೋದೆಲ್ಲ ಏನು ಬೇಡ, ಇವಾಗ ಉಪ್ಪು ಗಿಪ್ಪು ಏನು ಹಾಕೋಕೆ. ಎರಡು ಸೈಡು ಚೆನ್ನಾಗಿ ನೀಟಾಗಿ ಬೆಂದಿದೆ, ಹಸಿ ವಾಸನೆ ಹೋಗೋಂಗೆ ಬೆಂದಿದೆ. ಇದು ಕೂಡ ಬೆನ್ಸ್ಕೋಬೇಕು. ಎರಡು ಸೈಡ್ ಹಿಂಗೆ ನೀಟಾಗಿ ಬೆಂದಿದೆ. ಓಕೆ, ಎರಡು ಸೈಡು ಬೆಂದಿದೆ, ಏನು ಅರ್ಜೆಂಟ್ ಇಲ್ಲ. ಓಕೆ, ನೀಟಾಗಿ ಬೆಂದಿದೆ, ಹಸಿ ವಾಸನೆ ಎಲ್ಲ ಹೋಗಬೇಕು. ಓಕೆ, ತುಂಬ ಟೇಸ್ಟಿ ಆಗಿರುತ್ತೆ. ಇದು ಒಂದು ಡಿಫ್ರೆಂಟ್ ರೆಸಿಪಿ. ಸ್ವಲ್ಪ ಎಣ್ಣೆ ಹಾಕಬೇಕು, ಸ್ವಲ್ಪ ಜಾಸ್ತಿ ಎಣ್ಣೆ ಎಲ್ಲ ಏನು ಬೇಡ. ಓಕೆ, ಎಣ್ಣೆ ಹಾಕಿದ ಮೇಲೆ ಇವಾಗ ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ ಹಾಗೂ ಹಸಿ ಖಾರ ಅಂದರೆ ಹಸಿ ಮೆಣಸಿನ್ಕಾಯ್ದು ಪೇಸ್ಟ್ ಹಾಕೋಬೇಕು. ಖಾರ ನೋಡ್ಕೊಂಡು ಹಾಕೋಬೇಕು, ಯಾಕಂದರೆ ಚಿಕ್ಕ ಮಕ್ಕಳೆಲ್ಲ ತಿಂತಿರ್ತಾವೆ. ಓಕೆ, ಸ್ವಲ್ಪ ಇದು ಹಸಿ ವಾಸನೆ ಹೋಗೋವರೆಗೂ ಇದು ಮಾಡ್ಕೊಳ್ಳೋಣ. ಹಸಿ ವಾಸನೆ ಹೋಗಬೇಕು. ಇವಾಗ ಟೊಮಾಟೊ ಸ್ಲೈಸಸ್ ಎಲ್ಲ ಫ್ರೈ ಮಾಡ್ಕೊಂಡಿದ್ದಲ್ಲ, ಸ್ಲೈಸಸ್ ಎಲ್ಲ ಹಾಕೋಬೇಕು ಇದ್ರೊಳಗೆ. ಓಕೆ, ನೆಕ್ಸ್ಟ್ ಎಲ್ಲ ಸ್ಲೈಸಸ್ಸು ನೀವು ಎಷ್ಟು ಕ್ವಾಂಟಿಟಿಯಲ್ಲಿ ಯೂಸ್ ಮಾಡ್ತೀವಿ ನೋಡಿಕೊಂಡು ಹಾಕೋಬೇಕು. ಓಕೆ, ಇದು ಹಾಕೊಂಡ ನಂತರ ನೆಕ್ಸ್ಟ್ ಸ್ವಲ್ಪ ಹುಣಸೆಹಣ್ಣು. ಓಕೆ, ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಂಡು ಇದನ್ನು ಇವಾಗ ಮಿಕ್ಸ್ ಮಾಡ್ಕೋಬೇಕು. ಓಕೆ, ಯಾವ ರೀತಿ ಮಿಕ್ಸ್ ಮಾಡ್ಕೋಬೇಕಂದ್ರೆ ಮಿಕ್ಸಿ ಎಲ್ಲ ಬೇಡ, ಇದೇ ರೀತಿ ಕೈಯಿಂದ ಮಾಡ್ಕೋಬೇಕು. ಈ ಥರ ಪಚಡಿ ಎಲ್ಲ ಆಗಬೇಕು, ಚೆನ್ನಾಗಿ ಮ್ಯಾಶ್ ಮಾಡಬೇಕು. ಓಕೆ, ನೆಕ್ಸ್ಟ್ ಹಿಂಗೆ ಹಾಕಿ ಹುಣಸೆಹಣ್ಣು. ಇನ್ನು ಇದಕ್ಕೆ ಸ್ವಲ್ಪ ಉಪ್ಪು ಹಾಕೋಬೇಕು. ಸ್ವಲ್ಪ ಇದು ಮ್ಯಾಶ್ ಮಾಡಿ ಹಾಕುವಂತೆ. ಓಕೆ, ಮ್ಯಾಶ್ ಮಾಡಿ ನೀಟಾಗಿ ಬ್ಲೆಂಡ್ ಆಗಬೇಕಿದು ಎಲ್ಲದು. ಮಿಕ್ಸಿ ಎಲ್ಲ ಬೇಡ, ಇದೇ ರೀತಿ ಕೈಯಿಂದನೇ ಮಾಡಬೇಕು. ಓಕೆ, ಕೈಯಿಂದ ಒಂದು ನಿಮಿಷ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಮತ್ತೆ ಎಲ್ಲದು ಬ್ಲೆಂಡ್ ಆಗೋವರೆಗೂ ಮ್ಯಾಶ್ ಮಾಡಬೇಕು. ಸ್ವಲ್ಪ ತಣ್ಣಗಾದರೆ ಕೈಯಿಂದನೂ ಮಾಡ್ಬೋದು, ಮಿಕ್ಸಿ ಎಲ್ಲ ಬೇಡ ಆಯಿತು, ಈ ಥರನೇ ಮಾಡು. ಇಲ್ಲ ಮ್ಯಾಶರ್ ತೊಗೊಂಡಾದರೂ ಮಾಡ್ಬೋದು. ಓಕೆ, ಮ್ಯಾಶರಿಂದನೂ ಮಾಡ್ಕೋಬೋದು. ತುಂಬ ಟೇಸ್ಟಿಯಾಗಿರುತ್ತೆ, ಸ್ವಲ್ಪ ಡಿಫ್ರೆಂಟ್ ಆಗಿದೆ ಇದು. ಓಕೆ, ಇದು ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಓಕೆ, ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ easy and healthy recipe. Okay, ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. Please like, share, comment, subscribe. Thanks for watching. ಇದು ಕಂಪ್ಲೀಟ್ ಟೋಟಲ್ ಡಿಫ್ರೆಂಟ್ ರೆಸಿಪಿ. ಇದು ಟೊಮಾಟೋದು ಚಟ್ನಿ. ಇದು ತವಾ ಒಳಗೆ ಫ್ರೈ ಮಾಡ್ಕೊಂಡಿದೆ. ಈ ಪಚಡಿ ಇದೆ ಅಲ್ಲ, ರೊಟ್ಟಿಗೂ ಬರುತ್ತೆ, ಚಪಾತಿಗೂ ಬರುತ್ತೆ, ಅನ್ನ ಹಾಕೋದ್ ಜೊತೆನೂ ತಿನ್ಬೋದು, ಅಥವಾ ಅನ್ನ ಸಾರು ಜೊತೆ ಸೈಡ್ ಡಿಶ್ ಆಗಿಯೂ ಬಳಸ್ಕೋಬೋದು. Very tasty and easy and healthy recipe. ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ.